ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಮಾಹಿತಿ ಖಜಾನೆ ಯೂಟ್ಯೂಬ್ ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.
ಮಾಹಿತಿ ಖಜಾನೆಯಲ್ಲಿ ಕಾರ್ಗಿಲ್ ವಿಜಯೋತ್ಸವದ ಪ್ರಯುಕ್ತ ವಿಶೇಷ ಪ್ರಸಾರ.
तुझ पे कोई गम की आँच आने नहीं दूं।
तुझ पे कोई गम की आँच आने नहीं दूं। कुर्बान मेरी जान तुझ पे शाद रहे तू। कुर्बान मेरी जान तुझ पे शाद रहे तू। ऐ वतन वतन मेरे आबाद रहे तू। मैं जहाँ रहूँ जहाँ मैं याद रहे तू। ऐ वतन मेरे वतन, ऐ वतन मेरे वतन, ऐ वतन।
लब पे आती है दुआ बन के तमन्ना मेरी। जिंदगी शम्मा की सूरत हो खुदाया मेरी। जिंदगी शम्मा की सूरत हो खुदाया मेरी।
ऐ वतन मेरे वतन, ऐ वतन मेरे वतन। ऐ वतन वतन मेरे आबाद रहे तू। मैं जहाँ रहूँ जहाँ मैं याद रहे तू।
ಕಾರ್ಗಿಲ್ ಯುದ್ಧ ಒಂದು ಸಂಕ್ಷಿಪ್ತ ಇತಿಹಾಸ. 1999ರಲ್ಲಿ ನಡೆದ ಕಾರ್ಗಿಲ್ ಯುದ್ಧವು ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದ ಒಂದು ಸಶಸ್ತ್ರ ಸಂಘರ್ಷವಾಗಿದೆ. ಕಾಶ್ಮೀರದ ಕಾರ್ಗಿಲ್ ಜಿಲ್ಲೆಯಲ್ಲಿ ನಿಯಂತ್ರಣ ರೇಖೆಯ ಗಯೆಯ ಉದ್ದಕ್ಕೂ ಈ ಯುದ್ಧ ನಡೆಯಿತು. ನಿಯಂತ್ರಣ ರೇಖೆಯ ಉಲ್ಲಂಘನೆ. ಪಾಕಿಸ್ತಾನದ ಸೈನಿಕರು ಮತ್ತು ಉಗ್ರಗಾಮಿಗಳು ರಹಸ್ಯವಾಗಿ ಭಾರತದ ನಿಯಂತ್ರಣ ರೇಖೆಯನ್ನು ದಾಟಿ ಕಾರ್ಗಿಲ್ ಪ್ರದೇಶದಲ್ಲಿನ ಹಲವಾರು ಪ್ರಮುಖ ಸ್ಥಾನಗಳನ್ನು ಆಕ್ರಮಿಸಿಕೊಂಡರು. ಯುದ್ಧತಂತ್ರದ ಪ್ರಯೋಜನ.
ಈ ಪ್ರದೇಶವನ್ನು ಆಕ್ರಮಿಸಿಕೊಳ್ಳುವ ಮೂಲಕ ಪಾಕಿಸ್ತಾನವು ಕಾಶ್ಮೀರದ ಮೇಲಿನ ತನ್ನ ಹಿಡಿತವನ್ನು ಬಲಪಡಿಸುವ ಮತ್ತು ಭಾರತದ ಮೇಲೆ ಒತ್ತಡ ಹೇರುವ ಯೋಜನೆಯನ್ನು ಹೊಂದಿತ್ತು. ಮೇ 1999 ಪಾಕಿಸ್ತಾನಿ ಸೈನಿಕರು ಮತ್ತು ಉಗ್ರಗಾಮಿಗಳು ಕಾರ್ಗಿಲ್ ಪ್ರದೇಶದಲ್ಲಿನ ಹಲವಾರು ಪ್ರಮುಖ ಸ್ಥಾನಗಳನ್ನು ಆಕ್ರಮಿಸಿಕೊಂಡರು. ಆಪರೇಷನ್ ವಿಜಯ್. ಭಾರತೀಯ ಸೇನೆಯು ಪಾಕಿಸ್ತಾನಿ ಆಕ್ರಮಣಕಾರರನ್ನು ಹಿಮ್ಮೆಟ್ಟಿಸಲು ಆಪರೇಷನ್ ವಿಜಯ್ ಎಂಬ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿತು. ಕಠಿಣ ಹೋರಾಟ. ಕಾರ್ಗಿಲ್ನ ಕಡಿದಾದ ಪರ್ವತಗಳಲ್ಲಿ ಮತ್ತು ಕೆಟ್ಟ ಹವಾಮಾನದಲ್ಲಿ ಭಾರತೀಯ ಸೈನಿಕರು ಕಠಿಣ ಹೋರಾಟ ನಡೆಸಿದರು. ವಿಜಯ. ಭಾರತೀಯ ಸೇನೆಯು ಪಾಕಿಸ್ತಾನಿ ಆಕ್ರಮಣಕಾರರನ್ನು ಹಿಮ್ಮೆಟ್ಟಿಸಿ ಕಾರ್ಗಿಲ್ ಪ್ರದೇಶವನ್ನು ಮರುಪಡೆದುಕೊಂಡಿತು. ಜುಲೈ 26 ಕಾರ್ಗಿಲ್ ವಿಜಯ ದಿನವಾಗಿ ಆಚರಿಸಲಾಗುತ್ತದೆ. ಭಾರತದ ವಿಜಯ. ಭಾರತವು ಕಾರ್ಗಿಲ್ ಯುದ್ಧದಲ್ಲಿ ವಿಜಯಶಾಲಿಯಾಯಿತು. ಭಾರತೀಯ ಸೇನೆಯ ವೀರತೆ. ಭಾರತೀಯ ಸೇನೆಯ ವೀರತೆ ಮತ್ತು ದೇಶಭಕ್ತಿಯನ್ನು ಇಡೀ ದೇಶವು ಗೌರವಿಸಿತು. ಭಾರತ ಪಾಕಿಸ್ತಾನ ಸಂಬಂಧಗಳು. ಈ ಯುದ್ಧದಿಂದಾಗಿ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಬಂಧಗಳು ಹದಗೆಟ್ಟವು. ಕಾರ್ಗಿಲ್ ಯುದ್ಧವು ಭಾರತದ ಇತಿಹಾಸದಲ್ಲಿ ಒಂದು ಪ್ರಮುಖ ಘಟನೆಯಾಗಿದೆ. ಈ ಯುದ್ಧವು ಭಾರತೀಯ ಸೈನಿಕರ ಬಲಿದಾನ ಮತ್ತು ದೇಶಭಕ್ತಿಯನ್ನು ಎತ್ತಿ ತೋರಿಸುತ್ತದೆ. ಆಪರೇಷನ್ ವಿಜಯ್, ಕಾರ್ಗಿಲ್ ಯುದ್ಧದ ಹೃದಯ. ಆಪರೇಷನ್ ವಿಜಯ್ ಎಂಬುದು 1999ರಲ್ಲಿ ನಡೆದ ಕಾರ್ಗಿಲ್ ಯುದ್ಧದಲ್ಲಿ ಭಾರತೀಯ ಸೇನೆ ನಡೆಸಿದ ಕಾರ್ಯಾಚರಣೆಯಾಗಿದೆ. ಕಾಶ್ಮೀರದ ಕಾರ್ಗಿಲ್ ಜಿಲ್ಲೆಯಲ್ಲಿ ನಿಯಂತ್ರಣ ರೇಖೆಯ ಗೈಯ ಉದ್ದಕ್ಕೂ ಪಾಕಿಸ್ತಾನಿ ಸೈನಿಕರು ಮತ್ತು ಉಗ್ರಗಾಮಿಗಳು ನುಸುಳಿ ಬಂದಾಗ ಭಾರತೀಯ ಸೇನೆಯು ಈ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿತು. ನಿಯಂತ್ರಣ ರೇಖೆಯ ಉಲ್ಲಂಘನೆ. ಪಾಕಿಸ್ತಾನದ ಸೈನಿಕರು ಮತ್ತು ಉಗ್ರಗಾಮಿಗಳು ರಹಸ್ಯವಾಗಿ ಭಾರತದ ನಿಯಂತ್ರಣ ರೇಖೆಯನ್ನು ದಾಟಿ ಕಾರ್ಗಿಲ್ ಪ್ರದೇಶದಲ್ಲಿನ ಹಲವಾರು ಪ್ರಮುಖ ಸ್ಥಾನಗಳನ್ನು ಆಕ್ರಮಿಸಿಕೊಂಡರು. ಯುದ್ಧತಂತ್ರದ ಪ್ರಯೋಜನ. ಈ ಪ್ರದೇಶವನ್ನು ಆಕ್ರಮಿಸಿಕೊಳ್ಳುವ ಮೂಲಕ ಪಾಕಿಸ್ತಾನವು ಕಾಶ್ಮೀರದ ಮೇಲಿನ ತನ್ನ ಹಿಡಿತವನ್ನು ಬಲಪಡಿಸುವ ಮತ್ತು ಭಾರತದ ಮೇಲೆ ಒತ್ತಡ ಹೇರುವ ಯೋಜನೆಯನ್ನು ಹೊಂದಿತ್ತು. ಕಠಿಣ ಭೂಪ್ರದೇಶ. ಕಾರ್ಗಿಲ್ ಪ್ರದೇಶವು ಕಡಿದಾದ ಪರ್ವತಗಳು, ಆಳವಾದ ಕಣಿವೆಗಳು ಮತ್ತು ಕೆಟ್ಟ ಹವಾಮಾನದಿಂದ ಕೂಡಿದ ಕಠಿಣ ಭೂಪ್ರದೇಶವಾಗಿತ್ತು. ವಿಶೇಷ ಪಡೆಗಳ ನಿಯೋಜನೆ. ಭಾರತೀಯ ಸೇನೆಯ ವಿಶೇಷ ಪಡೆಗಳಾದ ಪ್ಯಾರಾ ಕಮಾಂಡೋಗಳು ಮತ್ತು ಗಾರ್ವಾಲ್ ರೈಫಲ್ಸ್ಗಳನ್ನು ಈ ಕಾರ್ಯಾಚರಣೆಗೆ ನಿಯೋಜಿಸಲಾಯಿತು. ಕಠಿಣ ಹೋರಾಟ. ಭಾರತೀಯ ಸೈನಿಕರು ಕಡಿಮೆ ಆಮ್ಲಜನಕದ ಸ್ಥಿತಿಯಲ್ಲಿ, ಹಿಮಪಾತದ ಅಪಾಯದಲ್ಲಿ ಮತ್ತು ಶತ್ರುಗಳ ನಿರಂತರ ದಾಳಿಗಳನ್ನು ಎದುರಿಸುತ್ತಾ ಕಠಿಣ ಹೋರಾಟ ನಡೆಸಿದರು. ವಿಜಯ. ಭಾರತೀಯ ಸೇನೆಯು ಪಾಕಿಸ್ತಾನಿ ಆಕ್ರಮಣಕಾರರನ್ನು ಹಿಮ್ಮೆಟ್ಟಿಸಿ ಕಾರ್ಗಿಲ್ ಪ್ರದೇಶವನ್ನು ಮರುಪಡೆದುಕೊಂಡಿತು. ಭಾರತದ ವಿಜಯ. ಭಾರತವು ಕಾರ್ಗಿಲ್ ಯುದ್ಧದಲ್ಲಿ ವಿಜಯಶಾಲಿಯಾಯಿತು. ಸೈನಿಕರ ಬಲಿದಾನ. ಈ ಯುದ್ಧದಲ್ಲಿ ಹಲವಾರು ಭಾರತೀಯ ಸೈನಿಕರು ತಮ್ಮ ಪ್ರಾಣವನ್ನು ಅರ್ಪಿಸಿದರು. ಆಪರೇಷನ್ ವಿಜಯ್ ಭಾರತೀಯ ಸೇನೆಯ ಶೌರ್ಯ ಮತ್ತು ದೇಶಭಕ್ತಿಯನ್ನು ಪ್ರದರ್ಶಿಸುವ ಒಂದು ಪ್ರಮುಖ ಘಟನೆಯಾಗಿದೆ. ಈ ಯುದ್ಧದಲ್ಲಿ ಹುತಾತ್ಮರಾದ ಸೈನಿಕರ ತ್ಯಾಗವನ್ನು ನಾವು ಎಂದಿಗೂ ಮರೆಯಬಾರದು. ಕಾರ್ಗಿಲ್ ಎಂದರೆ ಏನು? ಕಾರ್ಗಿಲ್ ಎಂದರೆ ಭಾರತದ ಲಡಾಖ್ನಲ್ಲಿರುವ ಒಂದು ನಗರ ಮತ್ತು ಜಿಲ್ಲೆ. ಇದು ಕಾಶ್ಮೀರ ಪ್ರದೇಶದಲ್ಲಿ ನಿಯಂತ್ರಣ ರೇಖೆಯ ಗೈಯ ಬಳಿ ಇದೆ. ಕಾರ್ಗಿಲ್ ಯುದ್ಧ.
1999ರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದ ಕಾರ್ಗಿಲ್ ಯುದ್ಧದ ಕಾರಣದಿಂದ ಕಾರ್ಗಿಲ್ ತುಂಬಾ ಪ್ರಸಿದ್ಧವಾಯಿತು. ಈ ಯುದ್ಧದಲ್ಲಿ ಪಾಕಿಸ್ತಾನಿ ಸೈನಿಕರು ಮತ್ತು ಉಗ್ರಗಾಮಿಗಳು ಕಾರ್ಗಿಲ್ ಪ್ರದೇಶದಲ್ಲಿ ನಿಯಂತ್ರಣ ರೇಖೆಯನ್ನು ದಾಟಿ ಭಾರತೀಯ ಪ್ರದೇಶವನ್ನು ಆಕ್ರಮಿಸಿಕೊಂಡರು. ಭಾರತೀಯ ಸೇನೆಯು ಆಪರೇಷನ್ ವಿಜಯ್ ಎಂಬ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿ ಪಾಕಿಸ್ತಾನಿ ಆಕ್ರಮಣಕಾರರನ್ನು ಹಿಮ್ಮೆಟ್ಟಿಸಿತು. ಕಡಿದಾದ ಪರ್ವತಗಳು. ಕಾರ್ಗಿಲ್ ಪ್ರದೇಶವು ಕಡಿದಾದ ಪರ್ವತಗಳು ಮತ್ತು ಆಳವಾದ ಕಣಿವೆಗಳಿಂದ ಕೂಡಿದ ಕಠಿಣ ಭೂಪ್ರದೇಶವಾಗಿದೆ. ಚಳಿಗಾಲದಲ್ಲಿ ತೀವ್ರ ಶೀತ. ಇಲ್ಲಿ ಚಳಿಗಾಲದಲ್ಲಿ ತುಂಬಾ ಶೀತವಾಗುತ್ತದೆ. ಪ್ರಕೃತಿ ಸೌಂದರ್ಯ. ಕಾರ್ಗಿಲ್ ಪ್ರದೇಶವು ಪ್ರಕೃತಿ ಸೌಂದರ್ಯದಿಂದ ತುಂಬಿದೆ. ಸಂಕ್ಷಿಪ್ತವಾಗಿ, ಕಾರ್ಗಿಲ್ ಒಂದು ಪ್ರಮುಖ ಸೈನಿಕ ಇತಿಹಾಸ ಹೊಂದಿರುವ ಮತ್ತು ಪ್ರಕೃತಿ ಸೌಂದರ್ಯದಿಂದ ಕೂಡಿದ ಸ್ಥಳವಾಗಿದೆ. ಕಾರ್ಗಿಲ್ನಲ್ಲಿ ಭಾಗವಹಿಸಿದವರು ಯಾರು? ಕಾರ್ಗಿಲ್ ಯುದ್ಧದಲ್ಲಿ ಭಾರತ ಮತ್ತು ಪಾಕಿಸ್ತಾನ ಎರಡೂ ದೇಶಗಳ ಸೈನಿಕರು ಮತ್ತು ಉಗ್ರಗಾಮಿಗಳು ಭಾಗವಹಿಸಿದ್ದರು. ಭಾರತದ ಪರವಾಗಿ ಭಾರತೀಯ ಸೇನೆ, ವಿವಿಧ ರೆಜಿಮೆಂಟ್ಗಳ ಸೈನಿಕರು, ವಿಶೇಷ ಪಡೆಗಳು, ಪ್ಯಾರಾ ಕಮಾಂಡೋಗಳು, ಗಾರ್ವಾಲ್ ರೈಫಲ್ಸ್ ಇತ್ಯಾದಿ ಭಾಗಿಯಾಗಿದ್ದರು. ವಾಯುಪಡೆ, ಯುದ್ಧವಿಮಾನಗಳು, ಹೆಲಿಕಾಪ್ಟರ್ಗಳು ಮೂಲಕ ಸೈನಿಕರನ್ನು ಸಾಗಿಸುವುದು, ಗುರಿಗಳನ್ನು ಹೊಡೆಯುವುದು ಇತ್ಯಾದಿ ಕಾರ್ಯಾಚರಣೆಗಳನ್ನು ನಡೆಸಿದವು. ಪಾಕಿಸ್ತಾನದ ಪರವಾಗಿ ಪಾಕಿಸ್ತಾನಿ ಸೇನೆ, ನಾರ್ದರ್ನ್ ಲೈಟ್ ಇನ್ಫಾಂಟ್ರಿ ರೆಜಿಮೆಂಟ್ನ ಅಂಶಗಳು ಮತ್ತು ಇತರ ಸೈನಿಕರು ಭಾಗಿಯಾಗಿದ್ದರು. ಉಗ್ರಗಾಮಿಗಳು, ಕಾಶ್ಮೀರಿ ಉಗ್ರಗಾಮಿಗಳು ಮತ್ತು ಇತರ ದೇಶಗಳಿಂದ ಬಂದ ಉಗ್ರಗಾಮಿಗಳು ಭಾಗಿಯಾಗಿದ್ದರು. ಯುದ್ಧದ ಆರಂಭದಲ್ಲಿ ಪಾಕಿಸ್ತಾನವು ಈ ಯುದ್ಧಕ್ಕೆ ಸ್ವತಂತ್ರ ಕಾಶ್ಮೀರಿ ಉಗ್ರಗಾಮಿಗಳನ್ನು ಹೊಣೆ ಮಾಡಿದರು. ನಂತರ ಪಾಕಿಸ್ತಾನದ ಸೇನೆಯ ನೇರ ಪಾಲ್ಗೊಳ್ಳುವಿಕೆಯನ್ನು ಸ್ವತಃ ಪಾಕಿಸ್ತಾನದ ಪ್ರಧಾನಮಂತ್ರಿ ಮತ್ತು ಸೇನಾ ಮುಖ್ಯಸ್ಥರು ಒಪ್ಪಿಕೊಂಡರು. ಯುದ್ಧದಲ್ಲಿ ಭಾಗವಹಿಸಿದ ಕೆಲವು ಪ್ರಮುಖ ಭಾರತೀಯ ರೆಜಿಮೆಂಟ್ಗಳು: Sikh regiment, Grenadiers, Naga regiment. Kargil ಯುದ್ಧದಲ್ಲಿ ಭಾಗವಹಿಸಿದ ಪ್ರಮುಖ ವೀರ ಯೋಧರ ಮಾಹಿತಿ. ಕಾರ್ಗಿಲ್ ಯುದ್ಧದಲ್ಲಿ ಭಾರತೀಯ ಸೇನೆಯ ಅನೇಕ ವೀರ ಯೋಧರು ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ಅರ್ಪಿಸಿದರು. ಅವರಲ್ಲಿ ಕೆಲವರನ್ನು ಇಲ್ಲಿ ನೋಡೋಣ. ಯುದ್ಧದಲ್ಲಿ ಮೊದಲ ಶಹೀದ್. ಗ್ರೆನೇಡಿಯರ್ಸ್ನ ಗುರುಸೇವಕ್ ಸಿಂಗ್ ಅವರು ಯುದ್ಧದಲ್ಲಿ ಮೊದಲ ಶಹೀದರಾದರು. ಅವರು ಶತ್ರುಗಳ ದಾಳಿಯನ್ನು ತಡೆಯಲು ತಮ್ಮ ಪ್ರಾಣವನ್ನು ಅರ್ಪಿಸಿದರು. ಪ್ಯಾರಾ ಕಮಾಂಡೋಗಳು. ಪ್ಯಾರಾ ಕಮಾಂಡೋಗಳು ತಮ್ಮ ಧೈರ್ಯ ಮತ್ತು ಕೌಶಲ್ಯದಿಂದ ಕಾರ್ಗಿಲ್ನ ಕಠಿಣ ಪರ್ವತಗಳಲ್ಲಿ ಶತ್ರುಗಳನ್ನು ಹಿಮ್ಮೆಟ್ಟಿಸಿದರು. ಮೇಜರ್ ರವಿ ಸಿಂಗ್, ಕ್ಯಾಪ್ಟನ್ ವಿಕ್ರಮ್ ಬತ್ರಾ ಅವರು ಇದಕ್ಕೆ ಉದಾಹರಣೆ. ಗಾರ್ವಾಲ್ ರೈಫಲ್ಸ್. ಗಾರ್ವಾಲ್ ರೈಫಲ್ಸ್ನ ಸೈನಿಕರು ಕೂಡ ಕಾರ್ಗಿಲ್ನಲ್ಲಿ ಧೀರವಾಗಿ ಹೋರಾಡಿದರು. ಅವರು ಕಠಿಣ ಪರಿಸ್ಥಿತಿಗಳಲ್ಲಿಯೂ ಶತ್ರುಗಳನ್ನು ಎದುರಿಸಿ ದೇಶಕ್ಕಾಗಿ ಹೋರಾಡಿದರು. ಈ ಕೆಲವೇ ಉದಾಹರಣೆಗಳು. ಕಾರ್ಗಿಲ್ ಯುದ್ಧದಲ್ಲಿ ಅನೇಕ ಅನಾಮಧೇಯ ವೀರರು ತಮ್ಮ ಪ್ರಾಣವನ್ನು ಅರ್ಪಿಸಿದರು. ಅವರೆಲ್ಲರ ಸಾಹಸಗಾಥೆಗಳು ಭಾರತೀಯ ಸೇನೆಯ ವೀರತೆಯನ್ನು ಎತ್ತಿ ತೋರಿಸುತ್ತವೆ. ಕೆಲವು ಪ್ರಮುಖ ವೀರರ ಬಗ್ಗೆ ಹೆಚ್ಚಿನ ಮಾಹಿತಿ. ಕ್ಯಾಪ್ಟನ್ ವಿಕ್ರಮ ಬತ್ರಾ.
ಅವರನ್ನು ಶೌರ್ಯ ಚಕ್ರದಿಂದ ಅಲಂಕರಿಸಲಾಯಿತು. ಅವರು ಕಾರ್ಗಿಲ್ನಲ್ಲಿ ಶತ್ರುಗಳನ್ನು ಹಿಮ್ಮೆಟ್ಟಿಸಲು ನಡೆಸಿದ ಕಾರ್ಯಾಚರಣೆಯಲ್ಲಿ ಧೀರೋದಾತ್ತವಾಗಿ ಹೋರಾಡಿ ಬಲಿದಾನವಾದರು. ಮೇಜರ್ ರವಿ ಸಿಂಗ್ ಅವರು ಕಾರ್ಗಿಲ್ನಲ್ಲಿ ಶತ್ರುಗಳ ಕೋಟೆಯನ್ನು ಆಕ್ರಮಿಸಲು ನಡೆಸಿದ ಕಾರ್ಯಾಚರಣೆಯಲ್ಲಿ ಧೀರೋದಾತ್ತವಾಗಿ ಹೋರಾಡಿ ಬಲಿದಾನವಾದರು. ಅವರಿಗೆ ಮರಣೋತ್ತರವಾಗಿ ಪರಮವೀರ ಚಕ್ರವನ್ನು ನೀಡಲಾಯಿತು. ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿದ ಎಲ್ಲಾ ವೀರ ಯೋಧರನ್ನು ನಾವು ಎಂದಿಗೂ ಮರೆಯಬಾರದು. ಅವರ ತ್ಯಾಗ ನಮಗೆ ಸ್ಫೂರ್ತಿಯಾಗಲಿ. ಕ್ಯಾಪ್ಟನ್ ಗುರು ಸೇವಕ್ ಸಿಂಗ್. ಕಾರ್ಗಿಲ್ ಯುದ್ಧದಲ್ಲಿ ಭಾರತೀಯ ಸೇನೆಯ ವೀರ ಯೋಧರಲ್ಲಿ ಕ್ಯಾಪ್ಟನ್ ಗುರು ಸೇವಕ್ ಸಿಂಗ್ ಅವರ ಹೆಸರು ಪ್ರಮುಖವಾಗಿ ಕಂಡುಬರುತ್ತದೆ. ಅವರು ಕಾರ್ಗಿಲ್ ಯುದ್ಧದಲ್ಲಿ ಭಾರತದ ಪರವಾಗಿ ಹೋರಾಡುತ್ತಾ ಶಹೀದಾದ ಮೊದಲ ಸೈನಿಕರಲ್ಲಿ ಒಬ್ಬರು. ಪರಿಚಯ. ಕ್ಯಾಪ್ಟನ್ ಗುರು ಸೇವಕ್ ಸಿಂಗ್ ಅವರು ಗ್ರೆನೇಡಿಯರ್ಸ್ ರೆಜಿಮೆಂಟ್ನಲ್ಲಿ ಸೇವೆ ಸಲ್ಲಿಸುತ್ತಿದ್ದರು. ಅವರು ತಮ್ಮ ದೇಶಭಕ್ತಿ ಮತ್ತು ಧೈರ್ಯಕ್ಕೆ ಹೆಸರುವಾಸಿಯಾಗಿದ್ದರು. ಕಾರ್ಗಿಲ್ ಯುದ್ಧದಲ್ಲಿ ಪಾತ್ರ. ಕಾರ್ಗಿಲ್ ಯುದ್ಧದ ಆರಂಭದಲ್ಲಿ ಪಾಕಿಸ್ತಾನಿ ಸೈನಿಕರು ಮತ್ತು ಉಗ್ರಗಾಮಿಗಳು ಕಾರ್ಗಿಲ್ ಪ್ರದೇಶದಲ್ಲಿ ನಿಯಂತ್ರಣ ರೇಖೆಯನ್ನು ದಾಟಿ ಭಾರತೀಯ ಪ್ರದೇಶವನ್ನು ಆಕ್ರಮಿಸಿಕೊಂಡಾಗ ಕ್ಯಾಪ್ಟನ್ ಗುರು ಸೇವಕ್ ಸಿಂಗ್ ಅವರು ಶತ್ರುಗಳನ್ನು ಹಿಮ್ಮೆಟ್ಟಿಸಲು ಮುಂಚೂಣಿಯಲ್ಲಿ ಹೋರಾಡಿದರು. ತಮ್ಮ ತಂಡದೊಂದಿಗೆ ಅವರು ಶತ್ರುಗಳ ದಾಳಿಯನ್ನು ತಡೆಯಲು ಹಲವಾರು ದಿನಗಳ ಕಾಲ ಹೋರಾಡಿದರು. ಕೊನೆಯವರೆಗೂ ತಮ್ಮ ದೇಶಕ್ಕಾಗಿ ಹೋರಾಡುತ್ತಾ ಅವರು ವೀರಮರಣವನ್ನು ಹೊಂದಿದರು. ಬಲಿದಾನ. ಕ್ಯಾಪ್ಟನ್ ಗುರು ಸೇವಕ್ ಸಿಂಗ್ ಅವರ ಬಲಿದಾನವು ಭಾರತೀಯ ಸೇನೆಯ ವೀರತೆಗೆ ಒಂದು ಪ್ರತೀಕವಾಗಿದೆ. ಸ್ಮರಣೆ. ಕಾರ್ಗಿಲ್ ಯುದ್ಧದಲ್ಲಿ ಶಹೀದಾದ ಎಲ್ಲಾ ವೀರ ಯೋಧರಂತೆ ಕ್ಯಾಪ್ಟನ್ ಗುರು ಸೇವಕ್ ಸಿಂಗ್ ಅವರನ್ನು ಕೂಡ ದೇಶವು ಎಂದಿಗೂ ಮರೆಯುವುದಿಲ್ಲ. ಅವರ ಹೆಸರು ಭಾರತೀಯ ಸೇನೆಯ ಇತಿಹಾಸದಲ್ಲಿ ಚಿನ್ನದ ಅಕ್ಷರಗಳಲ್ಲಿ ಬರೆಯಲ್ಪಟ್ಟಿದೆ. ತೀರ್ಮಾನ. ಕ್ಯಾಪ್ಟನ್ ಗುರು ಸೇವಕ್ ಸಿಂಗ್ ಅವರು ಕೇವಲ ಒಬ್ಬ ಸೈನಿಕರಲ್ಲ, ಅವರು ಒಬ್ಬ ದೇಶಭಕ್ತ, ಒಬ್ಬ ವೀರ. ಅವರಂತಹ ವೀರರ ತ್ಯಾಗದಿಂದಾಗಿ ನಾವು ಇಂದು ಸುರಕ್ಷಿತವಾಗಿ ಇರಬಹುದು. ಕಾರ್ಗಿಲ್ ಯುದ್ಧದಲ್ಲಿ ಕ್ಯಾಪ್ಟನ್ ಗುರು ಸೇವಕ ಸಿಂಗ್ ಅವರು ನಡೆಸಿದ ಹೋರಾಟದ ಮಹತ್ವ ಅಪಾರ. ಅವರು ಕಾರ್ಗಿಲ್ ಯುದ್ಧದಲ್ಲಿ ಶಹೀದಾದ ಮೊದಲ ಭಾರತೀಯ ಸೈನಿಕರಲ್ಲಿ ಒಬ್ಬರು. ಅವರ ತ್ಯಾಗವು ಭಾರತೀಯ ಸೇನೆಯ ವೀರತೆಗೆ ಒಂದು ಪ್ರತೀಕವಾಗಿದೆ. ಮೊದಲ ಶಹೀದ್. ಕಾರ್ಗಿಲ್ ಯುದ್ಧದಲ್ಲಿ ಭಾರತದ ಪರವಾಗಿ ಹೋರಾಡುತ್ತಾ ಶಹೀದಾದ ಮೊದಲ ಸೈನಿಕರಲ್ಲಿ ಒಬ್ಬರು ಕ್ಯಾಪ್ಟನ್ ಗುರು ಸೇವಕ್ ಸಿಂಗ್ ಅವರು. ಅವರ ಬಲಿದಾನವು ಯುದ್ಧದ ಆರಂಭದಲ್ಲಿ ಭಾರತೀಯ ಸೈನಿಕರಲ್ಲಿ ಹೆಚ್ಚಿನ ಉತ್ಸಾಹವನ್ನು ತುಂಬಿತು. ಶತ್ರುಗಳ ವಿರುದ್ಧ ಹೋರಾಟ. ಕ್ಯಾಪ್ಟನ್ ಗುರು ಸೇವಕ್ ಸಿಂಗ್ ಅವರು ತಮ್ಮ ತಂಡದೊಂದಿಗೆ ಶತ್ರುಗಳ ದಾಳಿಯನ್ನು ತಡೆಯಲು ಹಲವಾರು ದಿನಗಳ ಕಾಲ ಹೋರಾಡಿದರು. ಅವರ ಧೈರ್ಯ ಮತ್ತು ತ್ಯಾಗದಿಂದ ಶತ್ರುಗಳನ್ನು ಹಿಮ್ಮೆಟ್ಟಿಸಲು ಸಾಧ್ಯವಾಯಿತು. ಪ್ರೇರಣೆ. ಅವರ ಬಲಿದಾನವು ಭಾರತೀಯ ಸೇನೆಯ ಇತರ ಸೈನಿಕರಿಗೆ ಹೆಚ್ಚಿನ ಪ್ರೇರಣೆಯನ್ನು ನೀಡಿತು. ಅವರ ತ್ಯಾಗವನ್ನು ನೋಡಿ ಇತರ ಸೈನಿಕರು ಇನ್ನಷ್ಟು ಧೈರ್ಯದಿಂದ ಶತ್ರುಗಳನ್ನು ಎದುರಿಸಿದರು.
ದೇಶಭಕ್ತಿಯ ಪ್ರತೀಕ. ಕ್ಯಾಪ್ಟನ್ ಗುರು ಸೇವಕ್ ಸಿಂಗ್ ಅವರು ದೇಶಭಕ್ತಿಯ ಪ್ರತೀಕವಾಗಿ ಮಾರ್ಪಟ್ಟರು. ಅವರ ತ್ಯಾಗವು ದೇಶಕ್ಕಾಗಿ ಹೋರಾಡುವ ಯುವ ಪೀಳಿಗೆಗೆ ಸ್ಫೂರ್ತಿಯಾಗಿದೆ. ಮೇಜರ್ ರವಿ ಸಿಂಗ್. ಮೇಜರ್ ರವಿ ಸಿಂಗ್ ಅವರು ಭಾರತೀಯ ಸೇನೆಯ ವೀರ ಯೋಧರಲ್ಲಿ ಒಬ್ಬರು. ಅವರು ಕಾರ್ಗಿಲ್ ಯುದ್ಧದಲ್ಲಿ ತಮ್ಮ ದೇಶಕ್ಕಾಗಿ ಪ್ರಾಣಾರ್ಪಣ ಮಾಡಿದರು. ಅವರ ಧೈರ್ಯ ಮತ್ತು ತ್ಯಾಗಕ್ಕಾಗಿ ಅವರಿಗೆ ಮರಣೋತ್ತರವಾಗಿ ಪರಮವೀರ ಚಕ್ರ ಪ್ರಶಸ್ತಿ ನೀಡಲಾಯಿತು. ಪರಿಚಯ. ಮೇಜರ್ ರವಿ ಸಿಂಗ್ ಅವರು 13 ಜುಲೈ 1970ರಲ್ಲಿ ಜನಿಸಿದರು. ಅವರು ಜಮ್ಮು ಮತ್ತು ಕಾಶ್ಮೀರದ ಕುಪ್ವಾರ ಜಿಲ್ಲೆಯ ಡೋಡಾ ತಾಲೂಕಿನ ಲಸೈಯಲ್ಲಿ ಜನಿಸಿದರು. ಅವರು 13 ಗ್ರೆನೇಡಿಯರ್ಸ್ನಲ್ಲಿ ಸೇವೆ ಸಲ್ಲಿಸುತ್ತಿದ್ದರು. ಕಾರ್ಗಿಲ್ ಯುದ್ಧದಲ್ಲಿ ಪಾತ್ರ. ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಮೇಜರ್ ರವಿ ಸಿಂಗ್ ಅವರು ತಮ್ಮ ತಂಡದೊಂದಿಗೆ ಶತ್ರುಗಳನ್ನು ಹಿಮ್ಮೆಟ್ಟಿಸಲು ಮುಂಚೂಣಿಯಲ್ಲಿ ಹೋರಾಡಿದರು. ತಮ್ಮ ತಂಡದೊಂದಿಗೆ ಅವರು ಶತ್ರುಗಳ ಕೋಟೆಯನ್ನು ಆಕ್ರಮಿಸಲು ನಡೆಸಿದ ಕಾರ್ಯಾಚರಣೆಯಲ್ಲಿ ಧೀರೋದಾತ್ತವಾಗಿ ಹೋರಾಡಿದರು. ಈ ಕಾರ್ಯಾಚರಣೆಯಲ್ಲಿ ಅವರು ಗಂಭೀರವಾಗಿ ಗಾಯಗೊಂಡರೂ ತಮ್ಮ ತಂಡವನ್ನು ಪ್ರೋತ್ಸಾಹಿಸುತ್ತಾ ಕೊನೆಯವರೆಗೂ ಹೋರಾಡಿದರು. ಕೊನೆಯವರೆಗೂ ತಮ್ಮ ದೇಶಕ್ಕಾಗಿ ಹೋರಾಡುತ್ತಾ ಅವರು ವೀರಮರಣವನ್ನು ಹೊಂದಿದರು. ಬಲಿದಾನ. ಅವರ ತ್ಯಾಗವು ದೇಶಕ್ಕಾಗಿ ಹೋರಾಡುವ ಯುವ ಪೀಳಿಗೆಗೆ ಸ್ಫೂರ್ತಿಯಾಗಿದೆ. ಮೇಜರ್ ರವಿ ಸಿಂಗ್ ಅವರು ಕೇವಲ ಒಬ್ಬ ಸೈನಿಕರಲ್ಲ, ಅವರು ಒಬ್ಬ ದೇಶಭಕ್ತ, ಒಬ್ಬ ವೀರ. ಅವರಂತಹ ವೀರರ ತ್ಯಾಗದಿಂದಾಗಿ ನಾವು ಇಂದು ಸುರಕ್ಷಿತವಾಗಿ ಇರಬಹುದು.